ನಮಸ್ಕಾರ ನಾಡಿನ ಜನತೆಗೆ ಯಾವುದೇ ಒಂದು ವಿಚಾರ ಮಾತಾಡ್ಬೇಕಾದ್ರೆ ಒಂದು ವಿಚಾರದಲ್ಲಿ ವಿಷಾದ ಇರುತ್ತೆ ಇಲ್ಲ ವಿನೋದ ಇರುತ್ತೆ ಇವತ್ತು ಈ ನೆಲದಲ್ಲಿ ನಿಂತು ಮಾತಾಡ್ತಾ ಇರೋದು ನಮ್ಗೆ ಅತ್ಯಂತ ವಿಷಾದಕರ ಸಂಗತಿ ಅಲ್ಲಾರಿ ವಿಷ್ಣುವರ್ಧನ್ ಅವರು ಮೇರು ನಟರು ಅವರ ಸಿನಿಮಾ ಪ್ರೇರಣೆ ಪಡೆದು ಎಷ್ಟೋ ಕುಟುಂಬಗಳು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸಂಸಾರ ಮಾಡಿದೆ ಜೀವನ ನಡೆಸ್ತಾ ಇದೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಕೊಟ್ಟಂತ ನಟರಲ್ಲಿ ಅಗ್ರಗಣ್ಯ ಇರತಕ್ಕಂತ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಆ ರೀತಿ ನೀವು ಮಾಡಿದಿರಲ್ಲ ನಿಮ್ಮಿಂದ ಇನ್ನೇನು ಉಳಿಸ್ಕೊಳಕ್ ಸಾಧ್ಯ ಆಗತ್ತೆ ನೀವು ಆ ರೀತಿಯ ಒಂದು ಕುತಂತ್ರ ರಾಜಕಾರಣ ಅಲ್ಲೂ ಮಾಡ್ತೀರಾ ಅನ್ನೋದಾದ್ರೆ ಅವ್ರಿಗೆ ಉತ್ತಮ ಒಂದು ಜಾಗನ ಅಭಿಮಾನಿಗಳೇ ಕೊಡ್ತಾ ಇದ್ರು ಐದ್ ಎಕರೆ ಅಲ್ಲ ರೀ ನೂರ್ ಎಕರೆ ಕೊಡಕ್ಕೂ ಸಿದ್ಧ ಇದ್ದಾರೆ ಅಲ್ಲೇ ಸ್ಮಾರಕ ಮಾಡ್ತಾ ಇದ್ರು ನೀವು ಮಾಡಿರತಕ್ಕಂತ ಹೇಯ ಕೃತ್ಯ ಏನ್ ಗೊತ್ತಾ ಮೊದಲನೇ ವಿವಾದಿತ ಸ್ಥಳದಲ್ಲಿ ಯಾಕೆ ಮಾಡಿದ್ರಿ ಅದನ್ನ ಮಾಡಿದ್ದಲ್ದೇನೆ ಅದಕ್ಕೆ ಏನ್ ಪರಿಹಾರ ಧನ ಬೇಕಿತ್ತು ನಾಡಿನ ಸಮಸ್ತ ಜನತೆ ವಿಷ್ಣುವರ್ಧನ್ ಅಭಿಮಾನಿಗಳು ನಿಮ್ಗೆ ಏನ್ ಬೇಕು ನಿಮ್ಮ ಬಾಯಿಗೆ ಎಷ್ಟು ಬೇಕು ಅಷ್ಟು ಹಣ ತಂದು ಸುರಿತಾ ಇದ್ವಿ ನೀವು ಮಾಡಿರೋದು ರಾತ್ರೋರಾತ್ರಿ ಎಂತ ಒಂದು ದುಷ್ಕೃತ್ಯ ಅಂದ್ರೆ ಇಡೀ ಕನ್ನಡ ನಾಡು ತಲೆ ತಗ್ಸೋ ಅಂತದ್ದು ಅಂತ ಒಬ್ಬ ಮೇರು ನಟ ಸಾಹಸ ಸಿಂಹ ಅಭಿನವ ಭಾರ್ಗವ ಅವರು ಕೊಡದೇ ಇರೋ ಹೆಸರಿಲ್ಲ ಅವರ ಸಿನಿಮಾ ಶೀರ್ಷಿಕೆಗಳು ಕೋಟಿ ಹೃದಯವಂತ ಕರ್ಣ ಇವೆಲ್ಲ ಬರೀ ಸಿನಿಮಾದ ಹೆಸರಲ್ಲ ಅವರ ವ್ಯಕ್ತಿತ್ವ ಅವರ ಸ್ವಭಾವವನ್ನ ನಿಧ ತೋರ್ ಇತ್ತು ಸಮಾಜಕ್ಕೆ ಒಳ್ಳೆ ಒಳ್ಳೆ ಚಿತ್ರಗಳನ್ನ ಕೊಟ್ಟಿ ಸಮಾಜನ ಇವತ್ತು ಇಂತ ಒಂದು ಹೇಯ ಕೃತ್ಯ ನಡೆದ್ರು ಅಭಿಮಾನಿಗಳು ಕಾನೂನು ಸುವ್ಯವಸ್ಥೆ ಭಂಗ ಮಾಡದೆ ಇರೋಕೆ ಕಾರಣನೇ ಆ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ಆದರ್ಶದ ಪರಂಪರೆ ಬೇರೆ ನಟರ ಅಭಿಮಾನಿಗಳಾಗಿದ್ದಿದ್ರೆ ಧ್ವಂಸ ಮಾಡಿ ಏನೇನೋ ಅಧ್ವಾನ ಮಾಡಿರೋರು ಕಾನೂನು ಸುವ್ಯವಸ್ಥೆ ಭಂಗ ಆಗಿರೋದು ಅಷ್ಟೊಂದು ತಾಳ್ಮೆ ಅಷ್ಟೊಂದು ಸಹನೆ ಅಷ್ಟೊಂದು ಒಳ್ಳೆ ಸ್ವಭಾವನ ಆದರ್ಶವಾಗಿ ಬಿಟ್ಟೋದಂತಹ ವ್ಯಕ್ತಿನ ನೀವು ಈ ರೀತಿ ಒಂದು ಕಡೆಗಣನೆ ಮಾಡಿರೋದು ಅತ್ಯಂತ ಖಂಡನೀಯ ಅತ್ಯಂತ ಒಂದು ಹೇಯ ಕೃತ್ಯ ಅಂತಾನೆ ನಾವು ಕನ್ನಡ ನಾಡಿನ ವಿಷ್ಣು ಅಭಿಮಾನಿಗಳವರು ಒಕ್ಕೊರಳಿಂದ ಆಗ್ರಹ ಮಾಡೋದು ಏನಪ್ಪಾ ಅಂದ್ರೆ ನಿಮ್ಗೆ ಅದು ಜಾಗ ಅದರ ಒಂದು ಬೆಲೆ ಬಾಳುವಂತಹ ಜಾಗ ಅಂತ ನಿಮ್ಮ ಗಮನದಲ್ಲಿ ಇದ್ಮೇಲೆ ಅಲ್ಲಿ ಮಾಡಿದಂತ ಯಾಕೆ ಮಾಡಿದ್ರಿ ನೀವು ಹಂಗು ತೆರವು ಮಾಡಿದಾದ್ರೆ ಇಷ್ಟೋ ಅಭಿಮಾನಿಗಳನ್ನ ಅವರ ಎಲ್ಲರನ್ನು ವಿಶ್ವಾಸಕ್ ತಗೊಂಡು ಸೂಕ್ತವಾದಂತ ತೀರ್ಮಾನಕ್ಕೆ ಬಂದು ಮಾಡಬೇಕಾಗಿತ್ತು ಯಾರೋ ಒಬ್ಬ ಬೀದಿ ಹೆಣ ಬಿದ್ದಿದ್ರೇನೆ ಅಷ್ಟೊಂದು ಮಾನವೀಯತೆ ಮೆರಿತೀವಿ ಅಂತಹ ಒಂದು ಮೇರು ನಟ ಅಮಾನ್ಯವಾಗಿ ಅದನ್ನ ಎಲ್ಲಿ ತಗೊಂಡೋಗಿ ಅದ್ ಯಾವ ಕಸದ ಗುಡ್ಡೆಯಲ್ಲಿ ಕಸದ ರಾಶಿಲಿ ಬಿಸಾಕಿದಿರೋ ನಿಮ್ಗೆಲ್ಲ ಮಹಾಪಾಪ ಬರುತ್ತೆ ಯಾಕಂದ್ರೆ ಈ ವಿಚಾರವನ್ನ ಭಾವನಾತ್ಮಕ ದೃಷ್ಟಿಯಿಂದ ಯಾಕೆ ನೋಡ್ತೀವಿ ಅಂದ್ರೆ ನಮ್ಮೊಳಗೆ ಒಳ್ಳೆ ಭಾವನೆ ಮೂಡಿಸಿರೋಂತಹ ನಟ ಇವತ್ತು ನಾವು ಸಮಾಜದಲ್ಲಿ ಒಂದು ಹಿರಿಯರನ್ನ ಗೌರವಿಸ್ಕೊಂಡು ಕುಟುಂಬನ ಅದರಲ್ಲೂ ಸ್ತ್ರೀಯರಿಗೆ ಹೋಗಿ ಬನ್ನಿ ಅನ್ನುವಂತಹ ಒಂದು ಒಂದು ಅತ್ಯಂತ ಸಂಭಾವಿತ ಭಾಷೆ ಬಳಸಿ ಮಾತಾಡ್ತಾರೆ ಅಂದ್ರೆ ಅವರು ಹಾಕಿ ಕೊಟ್ಟಂತಹ ಒಂದು ರೀ ಎಲ್ಲ ಗಂಡ ಹೆಂಡ್ತಿರ್ ಹೇಗಿರ್ಬೇಕು ಕಡೆ ಕಡೆಯ ಸಿನಿಮಾಗಳಲ್ಲಿ ಅವರು ಏನು ಒಂದು ಅತ್ಯಂತ ಒಂದು ಯಾವುದೋ ಮಠದ ಸ್ವಾಮೀಜಿಗಳಿರೋ ಹಾಗೆ ಅತ್ಯಂತ ಒಂದು ಒಳ್ಳೆಯ ಸ್ವಭಾವದ ವ್ಯಕ್ತಿ ಅವ್ರು ನೋಡಿದ್ರೇನೆ ಒಂದು ಏನೋ ಒಂದು ಚೈತನ್ಯ ಬರೋದು ಅಂತಹ ಒಂದು ವ್ಯಕ್ತಿಗೆ ಈ ರೀತಿ ಒಂದು ಅನ್ಯಾಯ ಮಾಡಿರೋದು ಯಾರೋ ಒಬ್ಬ ಸಾಮಾನ್ಯ ಅವನು ಯಾವ್ದೋ ಒಂದು ರಾಜಕಾರಣಿ ಅವನು ಸ್ವಂತ ಒಂದು ಇದ್ರಲ್ಲಿ ಸ್ಮಾರಕ ಮಾಡ್ತಾರೆ ಯಾವ್ದೋ ಒಂದು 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 ಮೂರ್ತಿ ಒಂದು ಇದಕ್ಕೆ ಅಪಮಾನ ಆದ್ರೆ ನಾಡಿನಲ್ಲಿ ಪ್ರತಿಭಟನೆ ಆಯ್ತವೆ ಎಲ್ಲಾ ನಡೀತವೆ ಆದ್ರೆ ಇಂತ ಒಬ್ಬ ಮೇರು ನಟ ಆದಾಗ ಒಕ್ಕೊರಳಿನಿಂದ ನಿಂತು ಪ್ರತಿಭಟನೆ ಮಾಡಕ್ ಆಗದೆ ಇರೋ ಅಷ್ಟು ನಾವು ಕೈ ಕಟ್ಟಾಕಿದೆಯಲ್ಲ ಸರ್ಕಾರ ರೀ ಅಲ್ಲಿ ಕಾನೂನಿನ ತೊಡಕಿದೆ ಅದು ವೈಯಕ್ತಿಕ ಜಾಗ ಅದೆಲ್ಲ ಇದ್ರೆ ಅವ್ರ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ ಕಂಠಿರುವ ಸ್ಟುಡಿಯೋಲ್ಲೇ ಮಾಡಬಹುದಾಗಿತ್ತಲ್ಲ ನಿಮ್ಗೆ ಅಷ್ಟೊಂದು ಇದ್ರೆ ಅವರು ಒಂದು ಸಮಾನ ನಟಿರ್ತಾನೆ ಯಾಕೆ ಕೊಡ್ಲಿಲ್ಲ ಆ ಜಾಗ ನಿಮ್ಗೆಲ್ಲಾರು ಒಳಮನ ಮೇಲ್ ಒಂದ್ ರೂಪ ಒಳಗೊಂದ್ ರೂಪ ಅಂತಾರೆ ಬಹಿರಂಗವಾಗಿ ನೀವು ಏನೇ ನಾವು ವಿಷ್ಣು ಅಭಿಮಾನಿ ಇವತ್ತು ಕನ್ನಡ ಚಿತ್ರರಂಗ ನಟರು ಅವರು ಸತ್ತ ನಂತರನು ಅವ್ರ ಇಟ್ಕೊಂಡು ಸಿನಿಮಾ ಮಾಡಿ ಆದಾಯ ಗಳಿಸ್ಕೊಂಡವ್ರೆ ಅವ್ರದ್ದು ಬರೀ ಫೋಟೋ ಟ್ಯಾಟು ಟೆಂಪರ್ವರಿ ಟ್ಯಾಟು ಒರಿಜಿನಲ್ ಟ್ಯಾಟುನು ಅಲ್ಲ ಸಿನಿಮಾ ನಟರ ಅಭಿಮಾನಿಗಳ ಟ್ಯಾಟು ಹಾಕಿಸ್ಕೊಂಡಿರ್ತಾರೆ ಆದ್ರೆ ಅವ್ರದು ಟೆಂಪರ್ವರಿ ಟ್ಯಾಟು ಹಾಕಿಸ್ಕೊಂಡು ನಟಿಸುತ್ತಿದ್ದಿರಲ್ಲ ನಟರು ನಿಮ್ಗೆಲ್ಲಾ ಏನಾದ್ರು ಒಂದು ವೈಯಕ್ತಿಕ ನೈತಿಕತೆ ಅನ್ನೋದಿದ್ರೆ ನೀವು ಧ್ವನಿ ಎತ್ತಬೇಕಾಗಿತ್ತು ನೀವು ಮಾತಾಡಬೇಕಾಗಿತ್ತು ನೀವು ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತಪಡಿಸ್ಬೇಕು ಮಾತಾದ್ರೆ ನೀವು ವೈಯಕ್ತಿಕ ವಿಚಾರಗಳನ್ನೆಲ್ಲ ಇವಾಗ ಮಾಧ್ಯಮದಲ್ಲಿ ಚರ್ಚೆ ಮಾಡ್ತಾ ಇದ್ದೀರಾ ಪ್ರತಿ ದಿನ ಅದನ್ನೇ ಅದನ್ನೇ ಹಾಕಿ ಹಾಕಿ ಟಿ ಆರ್ ಪಿಗೋಸ್ಕರ ಸಮಾಜದಲ್ಲಿ ಅಶಾಂತಿ ಮೂಡಿಸೋ ಅಂತ ಒಂದು ಕಾಮೆಂಟ್ ಅಂತೆ ಆ ನಟ ಅಂತ ಏ ಇಂಥ ವಿಚಾರದಲ್ಲಿ ಧ್ವನಿ ಎತ್ತಿ ನ್ಯಾಯ ಕೊಡಿಸೋಕೆ ಎಷ್ಟು ಅಭಿಮಾನಿಗಳು ನೊಂದವ್ರೆ ಗೊತ್ತಾ ಮೊನ್ನೆ ಹಬ್ಬದ ದಿನ ಹಬ್ಬ ಅಲ್ಲ ಅದು ನರಕ ಅವ್ರಿಗೆ ಅಭಿಮಾನಿಗಳಿಗೆ ಅವರ ಒಂದು ಮನಸ್ಸಲ್ಲಿ ಆಗ್ತಕ್ಕಂತ ನೋವು ಹೊರ ಹಾಕೋಕೆ ಆಗ್ತಾ ಇಲ್ಲ ಒಂದು ಕಾನೂನು ಸುವ್ಯವಸ್ಥೆ ಭಂಗ ಮಾಡಕ್ಕೂ ಮನ್ಸಿಲ್ಲ ವಿಷ್ಣು ಅವರು ನೊಂದ್ ಅವರು ಅವರ ಒಂದು ಇದನ್ನ ನೆನೆಸ್ಕೊಂಡು ಅವ್ರು ಹೇಳಿರೋಂತ ಮಾತನ್ನ ಅನುಸರಿಸ್ತಾ ಇದ್ದಾರೆ ಹಾಗಾಗಿ ಸರ್ಕಾರಗಳು ಇದ್ ಈ ವಿಷಯದಲ್ಲಿ ನ್ಯಾಯಯುತವಾದಂತ ಕ್ರಮ ಕೈಗೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಅಭಿಮಾನಿಗಳಿಂದ ಯಾವ ಆ ಲೋಪದೋಷ ಆಗ್ಬಾರ್ದು ಆ ಆದ್ರೂ ದೂರಕ್ಕೆ ನೀವೇ ಕಾರಣ ಅಂತ ಹೇಳ್ತಾ ನಾನು ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಬಹಳ ತೀವ್ರವಾಗಿ ಖಂಡಿಸ್ತೀನಿ ಸಿಗಲಿ ಸಿಗಲಿ ಸಿಗಲೇಬೇಕು ಸಿಗಲೇಬೇಕು ಸಿಗಲೇ ಇನ್ನೊಂದು ಅವರ ಹೆಸರು ಹೇಳ್ಕೊಂಡು ಬೆಳೆದಿರೋ ನಟರುಗಳಲ್ಲಿ ಕೆಲವೊಬ್ಬರು ಇಬ್ರು ಮಾತ್ರ ಮಾತಾಡ್ತಿದ್ದಾರೆ ಇದ್ರ ಬಗ್ಗೆ ಧ್ವನಿ ಎತ್ತುತ್ತಿದ್ದಾರೆ ಅದ್ರ ಹೆಸರು ಹೇಳ್ಕೊಂಡು ಬೆಳೆದವರು ಯಾರು ಧ್ವನಿ ಎತ್ತುತ್ತಿಲ್ಲ ಮಾತಾಡ್ತಿಲ್ಲ ಬರೋದು ಇಲ್ಲ ಅವ್ರಿಗೆ ಜನಪ್ರಿಯತೆ ಮುಖ್ಯ ಹೊರತು ನ್ಯಾಯ ಸತ್ಯ ಧರ್ಮ ಅದು ಸಿನಿಮೆಯ ನಾಟಕೀಯ ಭಾಷೆ ಅಷ್ಟೇ ಸ್ಕ್ರಿಪ್ಟೆಡ್ ಮಾತು ವೈಯಕ್ತಿಕವಾಗಿ ಅಂತರಾಳದಿಂದ ಅವ್ರಿಗೆ ಅಭಿಮಾನ ಇದ್ರೆ ನಾವ್ ಹೇಳಿ ನೀವು ಮಾಡಿ ಅಂತ ಹೇಳ್ಸೋ ಅಂತ ಅಗತ್ಯ ಇಲ್ಲ ಅವ್ರಿಗೆ ವೈಯಕ್ತಿಕ ನಿಂದನೆ ಆದ್ರೆ ಸೆಲ್ಫಿ ಅವರೇ ರೀಲ್ ಮಾಡಿ ಬಿಡ್ಬಿಡ್ತಾರೆ ಈ ವಿಚಾರದಲ್ಲಿ ಅವ್ರು ಚಕಾರ ಎತ್ತಾ ಇಲ್ಲ ಒಂದ್ ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರ ಜನಪ್ರಿಯತೆ ಕುಗ್ಗುತ್ತೆ ವಿರೋಧ ಉಂಟಾಗುತ್ತೆ ಅಂತ ಅದಕ್ಕೆಲ್ಲಾ ಹೆದರ್ಬೇಡಿಕೊಂಡ್ರಿ ಇರೋದ್ ಒಂದ್ ಜೀವನ ಯಾವಾಗ ಇರ್ತಿರೋ ಯಾವಾಗ್ ನೆಗೆದ್ ಬೀಳ್ತಿರೋ ಸತ್ಯದ ಪರ ಆಗ್ಲಿಲ್ಲ ಅಂದ್ರೆ ನಿಮ್ ಜೀವನ ಜೀವನನೇ ಅಲ್ಲ ಅಂತ ಭಾವಿಸ್ತೀನಿ ಪರ್ದೆ ಮೇಲೆ ಹೀರೋಯಿಸಮು ರಾರಾಜಿಸೋದು ಅದು ಒಂದ್ ಕಡೆ ಇಟ್ಬಿಡಿ ಅದು ಕೇವಲ ಒಂದು ಸಿನಿಮಾಟಿಕ್ ವಾಸ್ತವದಲ್ಲಿ ಸತ್ಯಾನೇ ಹೇಳ್ಬೇಕು ಸತ್ಯದ ಪರನೆ ನಿಲ್ಬೇಕು ಅವ್ರೇ ನಿಜವಾದ ಹೀರೋಗಳು ಅವರೇ ಒಳ್ಳೆ ನಾಯಕರು ಅಂತ ಹೇಳ್ತೀನಿ ಇದ್ರ ಮೇಲೆ ನಾನು ಇನ್ನು ಹೇಳ್ತಾ ಇದ್ರೆ ಪದ ಪ್ರಯೋಗ ಬೇರೆ ಬೇರೆ ಮಾಡ್ಬಿಡ್ತೀನಿ ಈ ವಿಷಯದ ಬಗ್ಗೆ ಸಾಕಷ್ಟು ಆಕ್ರೋಶ ವ್ಯಕ್ತ ಪಡಿಸಿದ್ದಾರೆ ಯಾಕೆ ಅಂದ್ರೆ ಅವರು ತೀರ್ಕೊಂಡಾಗ್ಲೂ ಅಭಿಮಾನಿಗಳಿಗೆ ನೋವೇ ಆಗಿದ್ದು ಇವಾಗ್ಲೂ ಕೂಡ ಇವತ್ತು ನಿನ್ನೆ ತೀರ್ಕೊಂಡಿದಾರೇನೋ ಆ ಒಂದು ಶೋಚಕದ ವಾತಾವರಣ ನೀವ್ ನೋಡ್ತಾ ಇದೀರಾ ಏನಿಗ್ ಬೇಕಾಗಿತ್ತು ನಿಮ್ಗೆ ಪ್ರತಿ ಒಂದು ವಿಚಾರದಲ್ಲೂ ಆರ್ಥಿಕ ಬುದ್ಧಿ ಇದೆ ಅಂತ ಗೊತ್ತಾದ್ಮೇಲೆ ನೀವು ಆ ಜಾಗಕ್ಕೆ ಕೊಂಡೊಯ್ತಿದ್ರಲ್ಲ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಬೇಕು ಅಂತ ತರಾತುರಿಯಲ್ಲಿ ತೀರ್ಮಾನ ತಕೊಂಡ್ರಲ್ಲ ಅವಾಗ್ಲೇ ಸ್ವಲ್ಪ ನೀವು ಯಾವ ಸ್ಥಳದಲ್ಲಿ ಮಾಡಿದ್ರೆ ಸೂಕ್ತ ನನ್ಗನ್ಸುತ್ತೆ ಇದೊಂದು ಷಡ್ಯಂತ್ರ ಅಂತ ಯಾಕಂದ್ರೆ ಆ ವಿವಾದ ಸ್ಥಳದಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಮಾಡೋದು ಆಮೇಲೆ ಸ್ವಲ್ಪ ವರ್ಷಗಳಾದ್ಮೇಲೆ ಅದನ್ನ ಪೂರ್ಣ ರೀತಿಯಲ್ಲಿ ಕಟ್ಕೊಡಕ್ ಆಗದೆ ಆಟ ಆಡ್ಸೋದು ಅದನ್ನ ಒಂದು ವಿವಾದಾತ್ಮಕ ಸ್ಥಳ ಮಾಡೋದು ಆಮೇಲೆ ಕೆಲವೊಂದು ದಿನ ಆದ್ಮೇಲೆ ಅದನ್ನ ತೆರವುಗೊಳಿಸೋದು ನೋಡಿದ್ರೆ ಇದ್ರಿಂದ ಏನೋ ಒಂದು ಪಿತೂರಿ ಉದ್ದೇಶ ಇರೋದು ಮೇಲ್ನೋಟಕ್ಕೆ ಎಲ್ಲಾರ್ಗೂ ಎಲ್ಲಾರ್ಗು ಕಾಣ್ತಾ ಇದೆ ಇದ್ರಲ್ಲೂ ನೀವು ಒಂದು ಒಳ ರಾಜಕೀಯ ಮಾಡಿರೋದು ಬಹಳನೇ ಒಂದು ಅಪರಾಧ ಇದು ಅವರು ಜೀವಂತವಾಗಿದ್ದಾಗಂತೂ ಯಾವ್ದೋ ರೀತಿ ಕಷ್ಟ ಕೊಟ್ರು ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಭಗವಂತ ಕೊಟ್ಟಿದ್ದ ಅವ್ರು ತಡದ್ರು ಎಲ್ಲೂ ಹೊರ ಹಾಕ್ಲಿಲ್ಲ ಏನಾದ್ರು ಒಂದ್ ಘಟನೆ ಜರುಗಿದ್ರೆ ಏನಾದ್ರು ಅನ್ಯಾಯ ಆದ್ರೆ ಆಕ್ರೋಶದಿಂದ ಹೊರ ಹಾಕ್ತಾರೆ ಅವರು ಸಹನ ಮೂರ್ತಿ ಅಂತೆ ಅವರು ತಡ್ಕೊಂಡೇ ಬಂದ್ರು ತಾಳ್ಮೆ ಶಾಂತಿ ಸಹಾನುಭೂತಿಯಿಂದ ಅವರು ಇರ್ಬೇಕು ಆ ಒಂದು ಸ್ವಭಾವನೆ ಇವತ್ತು ಅವರ ಅಭಿಮಾನಿಗಳಲ್ಲಿ ಇರ್ತಕ್ಕಂತಹ ಒಂದು ಆದರ್ಶಪ್ರಾಯ ಗುಣ ಅದ್ರಿಂದಾನೇ ಇವತ್ತು ಎಲ್ಲ ಕಣ್ಣೀರಾಗ್ತಾ ಇದ್ದಾರೆ ಇದಾರೆ ಹೊರತು ಏನ್ ಮಾಡ್ಬೇಕು ತೋಸ್ತಾ ಇಲ್ಲ ಅಂದ್ರೆ ತಿಳ್ಕೊಳ್ಳಿ ಯಾವ ರೀತಿಯ ಒಂದು ನೀವು ಕೆಲಸ ಮಾಡಿದೀರಾ ಅಂತ ಪ್ರತಿಯೊಬ್ರು ಈ ಭೂಮಿ ಮೇಲೆ ಬಂದಿದ್ದೀವಿ ಒಂದಷ್ಟು ವರ್ಷ ಬದುಕಿ ನಾವು ಎಲ್ಲಾ ಹೋಗವ್ರೆ ಆದ್ರೆ ಇರೋ ಜೀವನ್ದಲ್ಲಿ ನಾವ್ ಏನ್ ಕೆಲಸ ಮಾಡಿದ್ವಿ ಅಂತ ಬರುತ್ತಲ್ಲ ಅವತ್ತು ನೀವು ತಲೆ ತಗ್ಸ್ಬೇಕಾಗತ್ತೆ ಯಾಕಂದ್ರೆ ನೀವು ಬರೀ ಆರ್ಥಿಕ ದೃಷ್ಟಿಕೋನದಲ್ಲಿ ಮಾತ್ರ ಆ ವ್ಯಕ್ತಿನ ನೀವು ಆ ಸಮಾಧಿನ ತೆರವು ಮಾಡಿದೀರಾ ಆದ್ರೆ ಕೋಟೆ ಅಂತ ಅಭಿಮಾನಿಗಳ ಮನಸ್ಸಿಗೆ ಘಾಸಿಗೊಳಿಸಿದಿರ ಅದು ಈ ಹೊಟ್ಟೆಗೆ ಹೊಟ್ಟೆಗೆ ಹೊಟ್ಟೆ ಇಂದ ಬರುವಂತ ಶಾಪ ಇದೆಯಲ್ಲ ಅದು ನಿಮ್ಗನ್ನ ಸುಮ್ನೆ ಬಿಡಲ್ಲ ಒಂದಂತೂ ನಿಜ ನೀವು ಮಾಡಿರ್ತಕ್ಕಂತ ಒಂದು ಕೆಲ್ಸದ ಷಡ್ಯಂತ್ರ ಇವತ್ತಲ್ಲ ನಾಳೆ ನಾಳೆ ಅಲ್ಲ ನಾಳಿದು ನೀವು ಅದರ ದಂಡ ತೆರಲೇಬೇಕು ಅದನ್ನ ಅನ್ಭವಿಸ್ಲೇಬೇಕು ಅನ್ಭವಸ್ತೀರಾ ಆದ್ರೆ ಆ ಜಾಗಕ್ಕೆ ನಿಮ್ಗೆ ಬೆಲೆನೇ ಬೇಕು ಅಲ್ಲಿ ಆರ್ಥಿಕತೆನೆ ಬೇಕಾಗಿತ್ತು ಅಂದ್ರೆ ಅಲ್ಲಿ ಸ್ಮಾರಕ ಮಾಡಿ ಬರೀ ಎಂಟ್ರಿ ಫೀಸ್ ಇಟ್ಬಿಟ್ಟಿದ್ರು ನಿಮ್ ಜೀವನ ನಿಮ್ ಕುಟುಂಬ ನಿಮ್ಮ ಪರಂಪರೆನೇ ಸಾಗಿಸ್ಬಿಡೋದು ಅಂತ ಒಂದು ಅಭಿಮಾನಿನ ಅವ್ರು ಹೊಂದಿದ್ರು ಇಲ್ಲೇ ಮೈಸೂರಿನಲ್ಲೇ ಮಾಡ್ಬಹುದಾಗಿತ್ತು ಅಂತ್ಯ ಸಂಸ್ಕಾರನ ಮಾಡಿದ್ರೆ ಒಳ್ಳೆ ಒಳ್ಳೆ ಈ ವಿವಾದನೇ ಇರ್ತಿರ್ಲಿಲ್ಲ ಅಂತ ವ್ಯಕ್ತಿನ ಜೀವಂತವಾಗ ಇದ್ದಾಗ್ಲೂ ವಿವಾದ ಮಾಡಿದ್ರಿ ಅವ್ರ ಜೊತೆಲಿ ಇವತ್ ಸತ್ ಮೇಲೆ ಸಮಾಧಿ ಜೊತೆಗೂ ವಿವಾದವಾಗೇ ಇಟ್ಬಿಟ್ರಿ ತುಂಬಾ ಆಕ್ರೋಶ ಹೊರ ಹಾಕ್ಬೇಕು ಅನ್ಸುತ್ತೆ ಆದ್ರೆ ಹೇಳ ಬಳಸುವಂತ ಪದಗಳೇನು ಅಂತ ನಮ್ಗೆನೆ ತೋಚ್ತಾ ಇಲ್ಲ ಯಾವ ರೀತಿ ಹೊರ ಹಾಕ್ಬೇಕು ಅನ್ನೋದು ಇನ್ನು ಹಿರಿಯ ಜೀವಗಳು ಬೆಳಿಗ್ಗೆಯಿಂದ ಬಂದು ಕಣ್ಣೀರು ಸುರಿಸ್ತಾ ಇದ್ದಾರೆ ಏನು ಕುಟುಂಬದ ಒಬ್ಬ ಸದಸ್ಯನಿಗೆ ಅನ್ಯಾಯ ಆದ್ರೆ ಯಾವ ರೀತಿ ಭಾವ ಬರುತ್ತೆ ಆಗ್ ನೋವಾಗ್ತಾ ಇದೆ